ಈ ಪೆಂಡುಲಮನ್ನು ಪ್ರಯೋಗ ಮಾಡಿ ಒಂದು ಸಬ್ಜೆಕ್ಟನ್ನು ಹೇಗೆ ಆಲ್ಫಾ ಸ್ಥಿತಿಗೆ ತಗೊಂಡೋಗೋದು. ಈ ಪೆಂಡುಲಮ್ ಅಂತನ್ನೋದೇ ಬೇಕು ಅನ್ನೋದಿಲ್ಲ. ಕತ್ತಲು ಹಾಕೊಂಡಿರುವ ಸರಗಳು ಯಾವುದಾದರೂ ಸರಿ, ಅಥವಾ ಒಂದು ತೂಕವಾದ ವಸ್ತುವನ್ನು ಒಂದು ದಾರದಲ್ಲಿ ಕಟ್ಟಿಬಿಟ್ಟು ಅದನ್ನು ಕೂಡ ನೀವು ಪೆಂಡುಲಮ್ ರೀತಿಯಾಗಿ ಉಪಯೋಗಿಸ್ಬೋದು. ಈ ಹಿಪ್ನಾಟಿಕ್ ಸ್ಟೇಟ್ ಮೂಲ ಏನು ಅಂತಂದರೆ ಸಬ್ಜೆಕ್ಟ್ ಕಾನ್ಸಂಟ್ರೇಷನ್ನ ಒಕ್ಕೂಡಿಸೋದು, ಅದು ಮನಸ್ಸು ಬೇರೆ ಕಡೆ ಹೋಗದೇ ಇರಂಗೆ ಮಾಡೋದು. ನಾವು ಮಾಡುವ ಧ್ಯಾನಗಳು, ಆಧ್ಯಾತ್ಮದ ಧ್ಯಾನಗಳು ಮನಸ್ಸು, ದೇಹ, ಆತ್ಮವನ್ನು ಹೇಗೆ ಒಕ್ಕೂಡಿಸುತ್ತೆ ಹಾಗೆ ಇದೆಲ್ಲ ಸೈಂಟಿಫಿಕ್ ಗೈಡೆಡ್ ಮೆಡಿಟೇಷನ್ ಅಂತ ಹೇಳ್ತೀವಿ. ಆ ಸ್ಪಿರಿಚುವಲ್ ಧ್ಯಾನಕ್ಕೂ ಇದಕ್ಕೂ ವ್ಯತ್ಯಾಸ ತುಂಬ ಇದೆ. ಆದರೆ ಎರಡುವೇ ಆಲ್ಫಾ ಸ್ಥಿತಿಯನ್ನು ಮುಟ್ಟಬೇಕು. ಆಲ್ಫಾ ಸ್ಥಿತಿಯನ್ನು ಮುಟ್ಟೋದಕ್ಕೆ ಸರಳ ರೀತಿಯಲ್ಲಿ ಒಂದು ವ್ಯಕ್ತಿಯನ್ನು ಕಮ್ಯಾಂಡ್ ಕೊಟ್ಟು ಹೇಗೆ ತಗೊಂಡೋಗೋದು ಹಾಗೆ ಅಂತ ಅನ್ನೋದ್ರ ವಿಚಾರ ಇವತ್ತು. ಎರಡು ಕಾಲುಗಳನ್ನು ನೀಡಿಕೊಂಡು ಎಡಗಾಲಿನ ಪಾದದ ಮೇಲೆ ಬಲಗಾಲಿನ ಪಾದ,
ಹ್ಮ್ ಸರ್.
ಚಾರು ಚಾರಿನ ಹಿಂಭಾಗದಲ್ಲಿ ಒರಗಿಕೊಂಡು ಕಾಲುಗಳನ್ನು ಕ್ರಾಸ್ಡ್ ಪೋಸ್ಚರ್, ಎಡಗಾಲು ಬಲಗಾಲು ಪಾದ, ಪಾದವನ್ನು ಕ್ರಾಸ್ ಲೆಗ್ ಹಾಕೊಳ್ಳಿ.
ಆಯ್ತು.
ಕ್ರಾಸ್ ಲೆಗ್ ಹಾಕಿದ್ದೀರಾ?
ಹೌದು.
ಎರಡು ಕೈಗಳನ್ನು ಪೋಣಿಸಿಕೊಂಡು ಕಿಬ್ಬೊಟ್ಟೆ ಕೆಳಗಡೆ ಸರಳವಾಗಿ ಇಟ್ಕೊಳ್ಳಿ. ಕಣ್ಣನ್ನು ಮುಚ್ಚಿಕೊಂಡು ಉಸಿರಾಟದ ಮೇಲೆ ಮನಸ್ಸನ್ನು ಐಕ್ಯ ಮಾಡಿ. ಗಾಳಿ ಹೋಗುತ್ತೆ ಬರುತ್ತೆ, ಗಾಳಿ ಹೋಗುತ್ತೆ ಬರುತ್ತೆ, ಗಮನಿಸ್ತಾ ಇದ್ದೀರಾ? ಗಾಳಿ ಹೋಗುತ್ತೆ ಬರುತ್ತೆ, ಗಾಳಿ ಹೋಗುತ್ತೆ ಬರುತ್ತೆ, ಗಮನಿಸ್ತಿದ್ದೀರಾ? ಮನಸ್ಸು ಇತ್ತಾಗ ಅತ್ತಾಗ ಹೋದಾಗ ಅದನ್ನು ಹಿಡಿದು ತಂದು ಉಸಿರಾಟದಲ್ಲಿ ಐಕ್ಯ ಮಾಡಿ. ಮನಸ್ಸಿನ ಜೊತೆಗೆ ಹೋಗಬೇಡಿ.
ಒಮ್ಮೆ ದೀರ್ಘವಾಗಿ ಆಳವಾಗಿ ಕಿಬ್ಬೊಟ್ಟೆಯ ತನಕ ಗಾಳಿಯನ್ನು ತಕೊಂಡು ಹೊಟ್ಟೆಯಲ್ಲಿ ಎಷ್ಟು ಸಮಯ ಹಿಡಿದಿಡಕ್ಕಾಗತ್ತೆ ಹಿಡಿದಿಟ್ಟು, ಆಗೋದಿಲ್ಲ ಅನ್ನೋವಾಗ ನಿಧಾನವಾಗಿ ಗಾಳಿಯನ್ನು ಹೊರಹಾಕಿ. ಇನ್ನೊಮ್ಮೆ ದೀರ್ಘವಾಗಿ ಆಳವಾಗಿ ಕಿಬ್ಬೊಟ್ಟೆಯ ತನಕ ಗಾಳಿಯನ್ನು ತಕೊಂಡು ಎಷ್ಟು ಸಮಯ ಹಿಡಿದಿಡಕ್ಕಾಗತ್ತೆ ಹಿಡಿದಿಟ್ಟು, ಆಗೋದಿಲ್ಲ ಅನ್ನೋವಾಗ ನಿಧಾನವಾಗಿ ಗಾಳಿಯನ್ನು ಹೊರಹಾಕಿ. ಮನಸ್ಸು ನಿಧಾನವಾಗಿ ಶಾಂತಿ ಆಗ್ತಿದೆ, ಆಲೋಚನೆಗಳು ತಗ್ಗುತ್ತಿದೆ, ಆಲೋಚನೆಗಳು ಕುಗ್ತಾ ಇದೆ, ಮನಸ್ಸು ಶಾಂತಿ ಆಗ್ತಿದೆ. ಇನ್ನೊಮ್ಮೆ ದೀರ್ಘವಾಗಿ ಆಳವಾಗಿ ಕಿಬ್ಬೊಟ್ಟೆಯ ತನಕ ಗಾಳಿಯನ್ನು ತಕೊಂಡು ಎಷ್ಟು ಸಮಯ ಕಿಬ್ಬೊಟ್ಟೆಯಲ್ಲಿ ಹಿಡಿದಿಡಕ್ಕಾಗತ್ತೆ ಹಿಡಿದಿಟ್ಟು, ಆಗೋದಿಲ್ಲ ಅನ್ನೋವಾಗ ನಿಧಾನವಾಗಿ ಗಾಳಿಯನ್ನು ಹೊರಹಾಕಿ. ಮನಸ್ಸು ಶಾಂತಿಯಾಗಿದೆ, ಆಲೋಚನೆಗಳು ತಗ್ಗಿದೆ, ಏಕಾಗ್ರತೆ ಹೆಚ್ಚಿದೆ. ನನ್ನ ಮಾತುಗಳ ಮೇಲೆ ನಿಮ್ಮ ಮನಸ್ಸನ್ನು ಇಟ್ಟುಕೊಂಡಿದ್ದೀರಾ. ನಿಧಾನವಾಗಿ ಕಣ್ಣನ್ನು ತೆರೆಯಿರಿ, ನಿಧಾನವಾಗಿ ಕಣ್ಣನ್ನು ತೆರೆಯಿರಿ, ನಿಧಾನವಾಗಿ ಕಣ್ಣನ್ನು ತೆರೆಯಿರಿ. ನಿಮ್ಮ ಕಣ್ಣು ಮುಂದೆ ಪೆಂಡುಲಮ್ ವೆರ್ಟಿಕಲ್ ಆಗಿ ಮುಂದೆ ಹಿಂದೆ ಅಲ್ಲಾಡ್ತಿರೋದು ನಿಮ್ಮ ಕಣ್ಣಿಗೆ ಕಾಣಿಸ್ತಿದೆ. ಪೆಂಡುಲಮ್ ನಿಮ್ಮ ಕಣ್ಣಿನ ಮುಂದೆ ಅಲ್ಲಾಡೋದು ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ. ಪೆಂಡುಲಮ್ ನಿಮ್ಮ ಮುಂದೆ ಕಣ್ಣು ಮುಂದೆ ಅಲ್ಲಾಡ್ತಿದೆ. ವೆರ್ಟಿಕಲ್ ಮುಂದೆ ಹಿಂದೆ ಅಲ್ಲಾಡ್ತಿದೆ. ನಿಮ್ಮ ಮನಸ್ಸನ್ನು ಪೆಂಡುಲಮ್ ಅಲ್ಲಾಡೋದ್ರ ಮೇಲೆ ಮನಸ್ಸನ್ನು ಐಕ್ಯ ಮಾಡಿ. ಕ್ರಿಸ್ಟಲ್ ಪೆಂಡುಲಮ್ ನಿಮ್ಮ ಕಣ್ಣು ಮುಂದೆ ಅಲ್ಲಾಡ್ತಿರೋದು ನಿಮಗೆ ಗೊತ್ತಾಗ್ತಿದೆ. ಸರ್ಕ್ಯುಲರ್ ಆಗಿ ಕ್ಲಾಕ್ ವೈಸಲ್ಲಿ ಸರ್ಕ್ಯುಲರ್ ಆಗಿ ತಿರುಗ್ತಾ ಇದೆ, ಸರ್ಕ್ಯುಲರ್ ಆಗಿ ತಿರುಗ್ತಾ ಇದೆ, ಸರ್ಕ್ಯುಲರ್ ಆಗಿ ತಿರುಗ್ತಾ ಇದೆ, ಸರ್ಕ್ಯುಲರ್ ಆಗಿ ತಿರುಗ್ತಾ ಇದೆ, ಸರ್ಕ್ಯುಲರ್ ಆಗಿ ತಿರುಗ್ತಾ ಇದೆ. ಕ್ಲಾಕ್ ವೈಸ್ ಕ್ಲಾಕ್ ವೈಸ್ ತಿರುಗ್ತಾ ಇದೆ. ಗಮನಿಸ್ತಾ ಇದ್ದೀರಾ? ಗಮನಿಸ್ತಾ ಇದ್ದೀರಾ?
ಈಗ ಪೆಂಡುಲಮ್ ನಿಂತಿದೆ, ನಿಲ್ಲೋದಕ್ಕೆ ಪ್ರಯತ್ನ ಮಾಡ್ತಿದೆ. ಪೆಂಡುಲಮ್ ನಿಲ್ಲೋದಕ್ಕೆ ಪ್ರಯತ್ನ ಮಾಡ್ತಿದೆ. ಪೆಂಡುಲಮ್ ನಿಂತೋಗಿದೆ. ಈಗ ಆ್ಯಂಟಿ ಕ್ಲಾಕ್ ವೈಸ್ ತಿರುಗ್ತಾ ಇದೆ, ಆ್ಯಂಟಿ ಕ್ಲಾಕ್ ವೈಸ್ ತಿರುಗ್ತಿದೆ. ನಿಮಗೆ ಗೊತ್ತಾಗ್ತಿದೆ, ನೋಡ್ತಾ ಇದ್ದೀರಾ. ನಿಧಾನವಾಗಿ ಪೆಂಡುಲಮ್ ಮೇಲ್ಗಡೆ ಹೋಗ್ತಾ ಇದೆ, ನಿಮ್ಮ ಕಣ್ಣು ಕೂಡ ಮೇಲ್ಗಡೆ ಹೋಗ್ತಾ ಇದೆ. ನಿಧಾನವಾಗಿ ಪೆಂಡುಲಮ್ ಮೇಲ್ಗಡೆ ಹೋಗ್ತಾ ಇದೆ, ನಿಮ್ಮ ಕಣ್ಣು ಕೂಡ ಮೇಲ್ಗಡೆ ಹೋಗ್ತಾ ಇದೆ. ಪೆಂಡುಲಮ್ ನಿಧಾನವಾಗಿ ಮೇಲ್ಗಡೆ ಹೋಗ್ತಾ ಇದೆ, ಮೇಲ್ಗಡೆ ಹೋಗ್ತಿದೆ. ನಿಧಾನವಾಗಿ ಪೆಂಡುಲಮ್ ಮೇಲ್ಗಡೆ ಹೋಗೋದು ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ. ಕಣ್ಣು ರೆಪ್ಪೆ ಸುಸ್ತಾಗ್ತಿದೆ, ನಿಮ್ಮ ಕಣ್ಣು ಮೇಲ್ಗಡೆ ಹೋಗ್ತಿದೆ. ನಿಮ್ಮ ತಲೆ ಮೇಲೆ ಪೆಂಡುಲಮ್ ಇದೆ. ಈಗ ಈ ಪೆಂಡುಲಮ್ ನಿಮ್ಮ ತಲೆ ಮೇಲ್ಗಡೆ ಇದೆ. ತಲೆ ಮೇಲ್ಗಡೆ ಬಲಭಾಗದಿಂದ ಎಡಭಾಗ ತಿರುಗ್ತಾ ಇದೆ. ಮೇಲ್ಗಡೆ ಇರೋದ್ರಿಂದ ನಿಮಗೆ ಕಾಣಿಸ್ತಾ ಇಲ್ಲ ತಲೆ ಮೇಲ್ಗಡೆ. ಪ್ರಯತ್ನ ಮಾಡ್ತೀರಾ ಮೇಲ್ಗಡೆ ನೋಡೋದಕ್ಕೆ. ಕಣ್ಣನ್ನು ನಿಧಾನವಾಗಿ ಮೇಲ್ಗಡೆ ಎತ್ಕೊಂಡೋಗಿ, ಕಣ್ಣು ಗುಡ್ಡೆಯನ್ನು ನಿಧಾನವಾಗಿ ಮೇಲ್ಗಡೆ ಎತ್ಕೊಂಡೋಗಿ ಪ್ರಯತ್ನ ಮಾಡಿ. ಕಣ್ಣು ಗುಡ್ಡೆ ಮೇಲ್ಗಡೆ ಪೆಂಡುಲಮ್ ಕಾಣೋದು ಕಾಣುತ್ತಾ ಅಂತ ಪ್ರಯತ್ನ ಮಾಡಿ. ಕಣ್ಣು ಮೇಲ್ಗಡೆ ನೋಡಿ, ತಲೆ ಮೇಲ್ಗಡೆ ನೋಡಿ. ಈಗ ತುಂಬ ಹೆಚ್ಚು ಸಮಯ ನೋಡೋಕ್ಕಾಗೋದಿಲ್ಲ. ಕಣ್ಣನ್ನು ಮುಚ್ಚಬೇಕು ಅಂತನ್ನೋ ಭಾವನೆ ಬರ್ತಾ ಇದೆ. ಕಣ್ಣು ಮುಚ್ಚಬೇಕು ಅಂತನ್ನೋ ಭಾವನೆ ಬರ್ತಾ ಇದೆ. ಕಣ್ಣು ನೋಟ ಸುಸ್ತಾಗ್ತಿದೆ. ನಿಮಗೆ ಗೊತ್ತಿಲ್ಲದೇನೆ ನಿಧಾನವಾಗಿ ಕಣ್ಣು ಮುಚ್ತಾ ಇದ್ದೀರಾ, ನಿಧಾನವಾಗಿ ಕಣ್ಣನ್ನು ಮುಚ್ತಾ ಇದ್ದೀರಾ. ಕಣ್ಣು ಸುಸ್ತಾಗ್ತಿದೆ, ಕಣ್ಣು ಸುಸ್ತಾಗ್ತಿದೆ. ಕಣ್ಣನ್ನು ಮುಚ್ಚಬೇಕು ಅಂತನ್ನೋ ಭಾವನೆ ಬರ್ತಾ ಇದೆ. ನಿಧಾನವಾಗಿ ಕಣ್ಣನ್ನು ಮುಚ್ಚಿದ್ದೀರಾ, ನಿಧಾನವಾಗಿ ಕಣ್ಣನ್ನು ಮುಚ್ಚಿದ್ದೀರಾ, ನಿಧಾನವಾಗಿ ಕಣ್ಣನ್ನು ಮುಚ್ಚಿದ್ದೀರಾ, ನಿಧಾನವಾಗಿ ಕಣ್ಣನ್ನು ಮುಚ್ಚಿಕೊಂಡಿದ್ದೀರಾ. ನಿಮ್ಮ ಏಕಾಗ್ರತೆ ತಲೆ ಮೇಲ್ಗಡೆ ತಿರುಗ್ತಾ ಇರೋ ಪೆಂಡುಲಮ್ ಮೇಲೆ ಇಟ್ಕೊಂಡಿದ್ದೀರಾ. ನಿಮ್ಮ ತಲೆ ಮೇಲ್ಗಡೆ ಪೆಂಡುಲಮ್ ತಿರುಗ್ತಾ ಇದೆ, ಅದರ ಮೇಲೆ ಇಟ್ಕೊಂಡಿದ್ದೀರಾ. ಈಗ ಪೆಂಡುಲಮ್ ನಿಧಾನವಾಗಿ ಮುಂದೆ ಬಂದಿದೆ. ನಿಮ್ಮ ಮುಂದೆ ವೆರ್ಟಿಕಲ್, ಮುಂದೆ ಹಿಂದೆ, ಮುಂದೆ ಹಿಂದೆ, ಮುಂದೆ ಹಿಂದೆ ಅಲ್ಲಾಡ್ತಿದೆ. ಕಣ್ಣಿನ ಮುಚ್ಚಿಕೊಂಡಿದ್ದರೂ ಕೂಡ ಕ್ರಿಸ್ಟಲ್ ಪೆಂಡುಲಮ್ ಪಳಪಳ ಅಂತ ಹೊಳೆಯೋದು ನಿಮ್ಮ ಕಣ್ಣಿಗೆ ಕಾಣ್ತಾ ಇದೆ. You are seeing the pendulum is dowsing in front of you, horizontally, vertically. ಈಗ ಹಾರಿಜಾಂಟಲ್ ಆಗಿ ತಿರುಗ್ತಾ ಇದೆ. ಎಡಗಡೆ ಬಲಗಡೆ, ಎಡಗಡೆ ಬಲಗಡೆ, ಎಡಗಡೆ ಬಲಗಡೆ ಪೆಂಡುಲಮ್ ತಿರುಗ್ತಿದೆ. ಪೆಂಡುಲಮ್, ಕ್ರಿಸ್ಟಲ್ ಪೆಂಡುಲಮ್ ನಿಮ್ಮ ಕಣ್ಣು ಮುಂದೆ ತಿರುಗೋದು, ಕಣ್ಣು ಮುಚ್ಚಿಕೊಂಡಿದ್ದರೂ ಕೂಡ ನಿಮಗೆ ಅನುಭವ ಆಗ್ತಿದೆ. ಪೆಂಡುಲಮು ಈಗ ಕ್ಲಾಕ್ ವೈಸ್ ತಿರುಗ್ತಿದೆ, ನಿಮ್ಮ ಕಣ್ಣು ಮುಂದೆ ಕ್ಲಾಕ್ ವೈಸ್ ತಿರುಗ್ತಾ ಇದೆ. ನಾನು ತಿರುಗಿಸ್ತಾ ಇದ್ದೀನಿ, ನೀವು ನೋಡ್ತಾ ಇದ್ದೀರಾ. ಪೆಂಡುಲಮನ್ನು ನೀವು ನೋಡುತ್ತಿದ್ದೀರಾ. ಕಣ್ಣು ಮುಂದೆ ತಿರುಗ್ತಾ ಇದೆ, ಕಣ್ಣು ಮುಂದೆ ತಿರುಗ್ತಾ ಇದೆ. ಈಗ ಆಂಟಿ ಕ್ಲಾಕ್ ವೈಸ್ ತಿರುಗತ್ತೆ. ಕಣ್ಣು ಮುಚ್ಚಿಕೊಂಡಿದ್ದರೂ ಕೂಡ ನಿಮ್ಮ ಕಣ್ಣು ಮುಂದೆ ಈ ಪೆಂಡುಲಮ್, ಕ್ರಿಸ್ಟಲ್ ಪೆಂಡುಲಮ್ ತಿರುಗೋದು ನಿಮಗೆ ಗೊತ್ತಾಗ್ತಿದೆ, ಗೊತ್ತಾಗ್ತಿದೆ, ಗೊತ್ತಾಗ್ತಿದೆ. ಪೆಂಡುಲಮ್ ಈಗ ನಿಧಾನವಾಗಿ ಮಾಮೂಲಿ ಸ್ಥಿತಿ ನಿಂತುಕೊಂಡ್ಬಿಡ್ತು. ಮುಂದೇನೂ ಇಲ್ಲ, ಹಿಂದೇನೂ ಇಲ್ಲ, ಯಾವ ಸ್ಥಿತಿ ಇಲ್ಲದೆ ಪೆಂಡುಲಮು ಸ್ಟಡಿಯಾಗಿ ನಿಂತುಕೊಂಡಿದೆ. ಪಳಪಳ ಅಂತ ಹೊಳೆಯೋ ಕ್ರಿಸ್ಟಲ್ ಪೆಂಡುಲಮ್ ನಿಮ್ಮ ಕಣ್ಣು ಮುಂದೆ ಹೊಳಿತಾ ಇರೋದು ನಿಮಗೆ ಗೊತ್ತಾಗ್ತಿದೆ, ನೋಡ್ತಾ ಇದ್ದೀರಾ. ನಿಮ್ಮ ಮನಸ್ಸಿನ ಆಲೋಚನೆಗಳು ಪರಿಪೂರ್ಣವಾಗಿ ತಗ್ಗಿದೆ, ಕುಗ್ಗಿದೆ, ಆಲೋಚನೆಗಳೇ ಇಲ್ಲ. ನಿಮ್ಮ ಮನಸ್ಸನ್ನ ನನ್ನ ಮಾತಿನ ಮೇಲೆ ಗಮನವಿಟ್ಟು ಕೇಳ್ತಾ ಇದ್ದೀರಾ. ಈಗ ನೀವು ನಿದ್ರೆ ಸ್ಥಿತಿಯಲ್ಲಿ ಕುಳಿತುಕೊಂಡಿದ್ದೀರಾ, ನಿಮ್ಮನ್ನು ನೀವು ಮರ್ತಿದ್ದೀರಾ, ನನ್ನ ಮಾತುಗಳ ಮೇಲೆ ನಿಮ್ಮ ಮನಸ್ಸನ್ನು ಇಟ್ಟುಕೊಂಡಿದ್ದೀರಾ. ಈ ಆಲ್ಫಾ ಸ್ಥಿತಿ, ಆಲೋಚನೆ ಇಲ್ಲದೆ ಇರೋ ಈ ಆಲ್ಫಾ ಸ್ಥಿತಿಯಲ್ಲಿ ಸ್ವಲ್ಪ ಸಮಯ ಕುಳಿತುಕೊಳ್ಳತಕ್ಕದ್ದು. ಈಗ ಒಂದರಿಂದ ನಂಬರ್ ಐದು ಹೇಳಿದಾಗ ನಿಧಾನವಾಗಿ ನಿಮ್ಮ ದೇಹಕ್ಕೆ ನೀವು ವಾಪಸ್ ತಿರುಗ್ತೀರಾ. ನಂಬರ್ ಐದು ಹೇಳಿದಾಗ ಕಣ್ಣನ್ನು ತೆರೆದು ಮಾಮೂಲಿ ಸ್ಥಿತಿಯಲ್ಲಿ ಕುಳಿತುಕೊಂತೀರಾ. ನಂಬರ್ ಒಂದು, ನಿಧಾನವಾಗಿ ನಿಮ್ಮ ದೇಹಕ್ಕೆ ಬರಲು ಪ್ರಯತ್ನಿಸಿ. ನಂಬರ್ ಎರಡು, ನಿಧಾನವಾಗಿ ನಿಮ್ಮ ದೇಹಕ್ಕೆ ಬರ್ತಾ ಇದ್ದೀರಾ. ನಂಬರ್ ಮೂರು, ನಿಧಾನವಾಗಿ ನಿಮ್ಮ ದೇಹಕ್ಕೆ ಬಂದಿದ್ದೀರಾ. ನಂಬರ್ ನಾಲ್ಕು, ನಿಧಾನವಾಗಿ ಕಣ್ಣನ್ನು ತೆರೆಯಲು ಪ್ರಯತ್ನಿಸಿ, ನಿಧಾನವಾಗಿ ಕಣ್ಣನ್ನು ತೆರೆಯಲು ಪ್ರಯತ್ನಿಸಿ. ನಂಬರ್ ಐದು, ಕಣ್ಣನ್ನು ತೆರೆದು ವಿಶ್ರಾಂತಿಯಿಂದ ಕುಳಿತುಕೊಳ್ಳಿ.